ನಾನು ಚತುರ್ದಶ ಭುವನ ಭಯಂಕರ ಲಂಕೇಶ್ವರ ರಾವಣ. ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಇಡೀ ಬ್ರಹ್ಮಾಂಡವೆಲ್ಲ ಖಂಡೋಪಖಂಡಗಳ ಬೊಂಡಾಟವನ್ನು ಕೆರಳಿಸಬಲ್ಲ ರಾವಣ. ಗಂಡು ತಾಯಿಗಳ ಗಂಡನೇ ಗಂಡನಾಗಿ ಪ್ರಚಂಡ ರಾವಣ. ಕಲಿಯುಗ, ಕಲಿಯುಗದಲ್ಲಿ ನಾವು ಆಡಿದ್ದೇ ಆಟ. ನಾವು ಸೃಷ್ಟಿ ಮಾಡಿರುವ ಈ ಕಥೆಯಲ್ಲಿ ಹೀರೋ ಹೀರೋಯಿನ್ಗಳೇ ಇಲ್ಲ, ಬರೀ ವಿಲನ್ಗಳೇ ದರ್ಬಾರ. ರಾಜಕೀಯ, ಇದು ರಾಜಕೀಯ ಎಂಬುದು ಅರಾಜಕತೆ ಆಗಿಬಿಟ್ಟಿದೆ. ಏಕೆ ಗೊತ್ತಾ? ಎಲೆಕ್ಷನ್ ಬಂತ ಅಂದ್ರ ಸಾಕ, ಅವಾಗ ನೋಡ್ಬೇಕು ನಮ್ಮ ಮಂದಿದ ರಕ್ತ ಸಂಬಂಧ. ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣ, ತಮ್ಮ, ಕಾಕ ಇವರೆಲ್ಲ ನೆನಪಾಗುವುದು ಇಲೆಕ್ಷನ್ ಟೈಮಲ್ಲಿ ಮಾತ್ರ. ಅವರಿಗೆಲ್ಲ ಬಣ್ಣ ಬಣ್ಣದ ಸಂಬಂಧವನ್ನು ಕಟ್ಟುತ್ತಾರೆ. ಇಲೆಕ್ಷನ್ ಗೆದ್ದ ನಂತರ ನಾವು ಲುಚ್ಚ ಲುಚ್ಚ ಇರಬೇಕು. ನಾವು ರಾಜಕಾರಣ ಮಾಡುವುದು ಸಾರ್ಥಕವಿಲ್ಲ. ಅದಕ್ಕಂತ ಒಂದು ನಾಲ್ಕು ನಾಯಿಗಳನ್ನು ಸಾಕಿಸ್ತೀವಿ. ಅವು ನಮ್ಮ ಚೇಲಗಳು. ನಿಯತ್ತಂದ್ರ ಚೇಲಗಳದ.
बुझते उसको राख कहता है, उसने उसको आग कहता है। ಈ ಮಹೇಂದ್ರ ವರ್ಮ निकला तो शकुनी मामा कहता है। ಲೇ ದೇವ, ಯಕಶ್ಚಿತ್ತ ನೀನು ತುತ್ತು ಕೋಳಿಗೂ ಗತಿ ಇಲ್ಲ ಮಗನೇ. ಅಂಥದ್ರಲ್ಲಿ ನಿನ್ನ ಅಳಿಯನ ಜೊತೆ ಸೇರಿ ನನ್ನನ್ನೇ ಎದುರು ಹಾಕಿಕೊಂಡಿರುವೆ ಅಲ್ಲ? ವಿಷ್ಣುರಾಮ, ನೀನು ಎಂತ ದಕ್ಷ ಅಧಿಕಾರಿಯಾಗಿದ್ದರೂ ಸರಿ, ಈ ಮಹೇಂದ್ರನ ವರ್ಮನ ಬೂಟಿನ ಚಪ್ಪಲಿಗೆ ಸಮಾನ. ನಂತರ ನಾನು ಈ ಊರಲ್ಲಿ ಒಬ್ಬ ಧನಿಕ ಮತ್ತು ತುಂಬಾ ಮರ್ಯಾದೆ ಕೊಡುವಂತ ಮನುಷ್ಯ. ಆದ್ರೆ ನನಗಿರುವ ಬುದ್ಧಿ ನಾಯಿ ಬುದ್ಧಿ. ವಿಷ್ಣುರಾಮ, ನಿನ್ನೆರಡು ಮಕ್ಕಳು ಮಂಗಳ ಸುಭದ್ರೆಯರನ್ನು ಅವರ ಕೊಬ್ಬಿದ ದೇಹ ನೋಡಿದರೆ ನಾನೊಬ್ಬ ವಿಕೃತ ಕಾಮಿಯಾಗಬೇಕಾಗುತ್ತದೆ. ನಮ್ಮ ಬಾಂಬೆ ಕಡೆ ನಮ್ಮ ಶ್ರೀಗಂಧದ ಕಟ್ಟಿಗೆ ಲೋಡ್ ಹೋಗ್ತಾ ಇತ್ತು. ಅದನ್ನು ಹ್ಯಾಂಡಲ್ ಮಾಡಲು ನಮ್ಮ ನರೇಂದ್ರನಿಗೆ ಹೇಳಿದ್ದೇನೆ. ಆದರೆ ಏಕೋ ನನ್ನ ಎಡಗಣ್ಣು ಸ್ವಲ್ಪ ಹಾರ್ತಾ ಇದೆ. ಎಂತ ಸ್ವಚ್ಛಿದ್ದರೂ ಭಯ ಅನ್ನೋದು ಇರ್ಲೇಬೇಕಲ್ಲ. ಆದ್ರೂ ಆ ಭಯದ ವಾತಾವರಣ ನನ್ನೇಕೋ ಇವತ್ತು ಕಾಡುತ್ತಿದೆ. ಏನೋ ಸಂಭವಿಸಿರಬಹುದು. ಆ ಇಂದ್ರ ದೇವಲೋಕದ ದೇವತೆಗಳಿಗೆಲ್ಲ ರಾಜನಾಗಿರುವಾಗ ಈ ಮಹೇಂದ್ರ ವರ್ಮ ಈ ಭೂಲೋಕದಲ್ಲಿ ರಾಜ, ರಾಜ.
ಯಾಕೋ ಇವತ್ತು ನನ್ನ ಎಡಗಣ್ಣು ಹಾರುತ್ತಾ ಇದೆ ಅಂದ್ರೆ ಏನೋ ಆಗಿರಬಹುದು ಅಂತ. ಸ್ವಲ್ಪ ಮೇಲ್ಗಡೆ ಡ್ರಿಂಕ್ಸ್ ಮಾಡ್ತಾ ವಿಶ್ರಾಂತಿ ಮಾಡಿದರೆ ಏನೋ ಸರಿಯಾಗಬಹುದು.
ನಾನು ಮಹೇಂದ್ರನ ವರ್ಮ ಬಲಗೈ ಬಂಟ ನರೇಂದ್ರ ವರ್ಮ. ನಾನು ಊರಿನಲ್ಲಿ ಓಡಾಡುತ್ತಿದ್ದರೆ ನನ್ನ ಗರತಿಯರೆಲ್ಲ ಬಾಗಿಲು ಹಾಕಿಕೊಳ್ಳುತ್ತಾರೆ. ಏಕೆಂದರೆ ಈ ದುಷ್ಟನ ಕಣ್ಣು.
ಅವನ ಮೇಲೆ ಬೀಳಬಾರದನ್ನ. ನಾ ಕಾಲಿಟ್ಟರೆ ಬಿರಿಯುವ ಈ ಭೂಮಂಡಲದಲ್ಲಿ ತಲೆ ಎತ್ತಿ ನೋಡಿದರೆ ಬೆಚ್ಚುವುದು ಬಾನು, ಕೈ ಎತ್ತಿ ಮಾಡಿದರೆ ನಡಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಏಕಷ್ಟೇ ಒಬ್ಬ ಬಡಕುನ್ನಿ. ಏ ದೇವರಾಜ, ನಿನ್ನನ್ನು ಈ ಸೇಡೆಂಬ ಚಕ್ರವ್ಯೂಹದಲ್ಲಿ ಸಿಲುಕಿಸಿ ಕಲಿಯುಗದಲ್ಲಿ ನಾನೇ ಕೃಷ್ಣಾರ್ಜುನರನ್ನು ಮೆರೆಯುತ್ತಿದ್ದಾರಲ್ಲ, ಆ ನಿಮ್ಮ ತಮ್ಮ ಮತ್ತು ಅಳೆಯನನ್ನು ಕೊಲೆ ಮಾಡುವುದೇ ನಮ್ಮೆಲ್ಲರ ಹೊಣೆ. ಗೌಡ್ರೆ, ಗೌಡ್ರೆ,
ಯಾಕೋ ನರೇಂದ್ರ, ಯಾಕೋ ಆತಂಕದಲ್ಲಿ ಇದ್ದೀಯಲ್ಲ, ಏನಾದ್ರೂ?
ಘಾತವಾಯಿತು ಗೌಡ್ರೆ, ಘಾತವಾಯಿತು.
ನೀನು ಮಾತನಾಡುವುದನ್ನು ನೋಡಿದರೆ ಏನೋ ತೊಂದರೆ ಸಂಭವಿಸಿದಂತೆ ಕಾಣುತ್ತದೆ. ಏನಾಯ್ತು ನರೇಂದ್ರ?
ಶ್ರೀಗಂಧದ ಕಟ್ಟಿಗೆಯನ್ನು ತುಂಬಿಕೊಂಡು ಬಾಂಬೆ ಅಂತ ಸಾಗುತ್ತಿದ್ದ ನಮ್ಮ ಲಾರಿಯನ್ನು ಆ ಫಾರೆಸ್ಟ್ ಆಫೀಸರ್ ಹಿಡಿದಿದ್ದಾನಂತೆ.
ಏನು, ಈ ನಾಡಿಗೆ ನಾಯಕನಾಗಿ ಮೆರೆಯಬೇಕಿದ್ದ ಈ ರವೀಂದ್ರ ಮಹೇಂದ್ರ ವರ್ಮನ ಗಾಡಿಯನ್ನು ಹಿಡಿದವನೇ ಯಾರವನು?
ಅವನೇ ಆ ಕೃಷ್ಣನ ತಂದೆ ವಿಷ್ಣುರಾಮ.
ವಿಷ್ಣುರಾಮ, ಲೋಕದ ರಾಕ್ಷಸರನ್ನೆಲ್ಲ ಕೊಂದಂತೆ ನಮ್ಮನ್ನು ಕೊಲ್ಲಲು ಮುಂದಾದನೆ ಆ ವಿಷ್ಣುರಾಮ. ನಾವೆಂತ ಧೀರರೆಂದು ಅದು ನಮಗೆ ತಿಳಿದಿಲ್ಲ ಕಾಣುತ್ತದೆ ನರೇಂದ್ರ.
ಹೇಳಿ
ಆ ಅಧಮ ಎಲ್ಲಿ ಅಡಗಿದ್ದರು, ಯಾವ ಕಾಡಿನಲ್ಲಿ ಬೇಟೆ ಆಡುತ್ತಿದ್ದರು, ಅವನಿಗೆ ಕಾಡು ತಾನೇ ವನವಾಸ. ಕಾಡಿನಲ್ಲಿ ಅವನ ರುಂಡವನ್ನು ಚೆಂಡಾಡಿ, ಅವನ ಮುಂಡವನ್ನು ನಮ್ಮ ಊರು ಅಗಿಸಿ ಬಾಗಿಲಿಗೆ ಕಟ್ಟಿ, ರುಂಡವನ್ನು ಈ ಮಹೇಂದ್ರವರ್ಮನ ಪಾದಕ್ಕೆ ಇಡಬೇಕು. ಅಂದಾಗ ಗೊತ್ತಾಗುತ್ತದೆ ನೀನು ಎಂತ ಲೋಕಲ್ ರೌಡಿ ಎಂದು.
ಆಯ್ತು ಗೌಡ್ರೆ, ನಾನೇ ನಿಷ್ಠಾವಂತನೆಂದು ಹಮ್ಮಿನಿಂದ ಮೆರೆಯುತ್ತಿರುವ ವಿಷ್ಣುರಾಮನ ತಲೆಯನ್ನು ಕತ್ತರಿಸಿ, ಆ ನಂತರ ರತ್ನವಾಗಿ ಶೋಭಿಸುತ್ತಿರುವ ಅವಳ ಮಗಳು ಮಂಗಳ, ಆ ಮಂಗಳನನ್ನು ತಂದು ನಿಮ್ಮ ಕೈಗೆ ಒಪ್ಪಿಸದಿದ್ದರೆ ನನ್ನ ಹೆಸರು ಮರ್ಡರ್ ನರೇಂದ್ರನೇ ಅಲ್ಲ.
ನಾಯಿ ಬಯಸಿದ್ದು ಹೊಲಸನ್ನು, ಈ ಗೌಡ ಬಯಸಿದ್ದು ಹೊಲಸನ್ನು. ಅಂದ ಮೇಲೆ ಇವನು ಎಂತ ವಿಕೃತ ಕಾಮಿ ಇರಬಹುದು. ನರೇಂದ್ರ, ಅವಳೇನಾದರೂ ಒಪ್ಪದಿದ್ದರೆ ಅವಳನ್ನು ಕೊಲೆ ಮಾಡಿ ಆದರೂ ತಂದು ನನ್ನ ಬೆಡ್ರೂಮಿಗೆ ಹಾಕು. ಅಲ್ಲೂ ಬಿಡುವುದಿಲ್ಲ ಈ ಹುಚ್ಚು ನಾಯಿ.
ಆಯ್ತು ಗೌಡ್ರೆ, ಅವರು ಒಪ್ಪಲಾರದೆ ನಿಜವಾಗಿದ್ದರೆ ಆ ವಿಷ್ಣುರಾಮನ ತಲೆಯನ್ನು ಮುಂಡದಿಂದ ಬೇರ್ಪಡಿಸಿ ನಿಮ್ಮ ಪಾದದಡಿ ಇಡುತ್ತೇನೆ. ನಡೆಯಿರಿ, ಹೋಗೋಣ.
ವಿಷ್ಣುರಾಮ, ಈ ಕಲಿಯುಗದ ಕಿರಾತಕನನ್ನು ಕೆಣಕಿ ನೀನು ತಪ್ಪು ಮಾಡಿದೆ. ಆದರೆ ನಿನ್ನ ಮೇಲೆ ನನಗೇನು ದ್ವೇಷವಿಲ್ಲ. ನನ್ನ ವ್ಯವಹಾರಕ್ಕೆ ಅಡ್ಡ ಬಂದಿದ್ದಕ್ಕೆ ತಾನೇ ನಮ್ಮ ಬಲಗೈ ಬಂಟ ಈಗ ಚೂರಿ ಹಿಡಿದು ತಿರುಗಾಡುತ್ತಿರುವುದು. ಆದರೂ ನಿನ್ನ ಮಗಳ ಮೇಲೆ ಏಕೋ ನನಗ ಮೋಹ.
ನಾನು ಎಷ್ಟೇ ಒಳ್ಳೆಯವನಾಗಬೇಕೆಂದು ಬಯಸಿದರೂ ಈ ಸಮಾಜ ನನ್ನನ್ನು ಒಳ್ಳೆಯವನಾಗಿ ಮಾಡಲು ಬಿಡುತ್ತಿಲ್ಲ. ಇಂಥ ಪಾಪ ಕರ್ಮಗಳನ್ನೇ ಮಾಡಿ ಶ್ರೀಮಂತನಾಗಬೇಕೆಂದು ಆ ಭಗವಂತ ನನ್ನಲ್ಲಿ ಬರೆದಿದ್ದಾನೆ. ಹೌದು. ಪಾಪ ಕರ್ಮದಿಂದಲೇ ಹೆಸರು ಅಜರಾಮರವಾಗುವುದು. ಒಳ್ಳೆಯ ಕೆಲಸ ಮಾಡಿದರೆ ಸುಡುಗಾಡು ನಮ್ಮನ್ನು ಕಾಯುತ್ತದೆ. ಆದರೆ ಈ ಮಹೇಂದ್ರ ವರ್ಮ ಯಾವತ್ತೂ ಒಳ್ಳೆಯ ಕೆಲಸವನ್ನು ಮಾಡುವುದಿಲ್ಲ. ಅಂದರೆ ನಾನು ಕೆಟ್ಟವನಂತ ಅಲ್ಲ, ನೋಡುಗರ ಕಣ್ಣಿಗೆ ಪುಣ್ಯವಂತ, ಧರ್ಮಾತ್ಮ. ಈ ಧರ್ಮಾತ್ಮನ ಹೃದಯದಲ್ಲಿ ಒಂದು ಕರ್ಮದ ಸಮುದ್ರವನ್ನೇ ಇಟ್ಟುಕೊಂಡಿದ್ದೇನೆ. ಒಳ್ಳೆಯದು ಮಾಡಿದರೆ ಯಾವತ್ತೂ ಜಯ ಸಾಧ್ಯವಿಲ್ಲ. ನಿಮಗೆ ತಿಳಿದಿಲ್ಲವೇ? ಮಹಾಭಾರತ ಕುರುಕ್ಷೇತ್ರ ನಡೆದಿದ್ದು ಅವರು ಹೇಳುವುದು ಧರ್ಮದಿಂದ ಗೆದ್ದಿದ್ದೇವೆ ಅಂತ. ಆದರೆ ಅದು ತಪ್ಪು. ರಾವಣನನ್ನು ಕೊಂದಿದ್ದು ರಾಮ. ನೀವು ಧರ್ಮದಿಂದ ಅಂತ ಹೇಳುತ್ತೀರಿ, ಆದರೆ ಈ ಮಹೇಂದ್ರ ವರ್ಮನ ಪಾಲಿಗೆ ಸ್ವಚ್ಛ ಮಾಡಿ ಹೊಡೆದು ಹಾಕಿದರು ಆ ಬಡ್ಡಿ ಮಕ್ಕಳು. ಏಕೆ ನೇರವಾಗಿ ಯುದ್ಧ ಮಾಡಿ ಹೊಡೆಯಬೇಕಿತ್ತು ಆ ರಾವಣನನ್ನು? ಆದರೆ ಆ ಕೆಲಸ ರಾಮ ಮಾಡಲಿಲ್ಲ. ವಿಭೀಷಣನನ್ನು ಸೂತ್ರವಾಗಿ ಇಟ್ಟುಕೊಂಡು ಹೊಡೆದು ಹಾಕಿದನು ಆ ರಾಮ. ಕುರುಕ್ಷೇತ್ರ ಯುದ್ಧವನ್ನು ನ್ಯಾಯದಿಂದ ಗೆದ್ದೆ ಎಂದು ಹೊಗಳಿ ಹೊಗಳಿ ಹೇಳುತ್ತಿರುವ ಈ ಸಮಾಜ ಅದನ್ನು ಗೆದ್ದದ್ದು ಅನ್ಯಾಯದಿಂದಲೇ.
ಅದು ಹೇಗಪ್ಪ ಇವನು ಈ ರೀತಿ ಮಾತನಾಡ್ತಾನೆ ಅಂತೀರಾ? ಚಕ್ರವ್ಯೂಹವನ್ನು ಭೇದಿಸಲಿಲ್ಲ. ಮಹಾಸೂರಾದಿ ಸೂರರನ್ನು ಶಿಖಂಡಿಯಾಗಿ ಕೊಂದನು ಆ ಬಟ್ಟಿ ಮಗ. ಈ ಅರಾಜಕತೆಯಲ್ಲಿ ಚಕ್ರಕೋಟೆಯ ಲಕ್ಷ್ಮಣರಾಯರಂತೆ ಕೋಟ್ಯಾಧೀಶನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಕಿರಾತಕ ಮಹೇಂದ್ರವರ್ಮನೇ ಅಲ್ಲ. ಏ ವಿಷ್ಣುರಾಮ! ಈ ಸಿಂಹ ಸುಮ್ಮನೆ ಮಲಗಿದೆ ಅಂತ ಅಂದ್ಕೊಂಡ್ರೆ ಹೆದರ್ಕೊಂಡಲ್ಲ ಮಗನೇ, ಇದಕ್ಕೆ ಹಸುವಾಗಿಲ್ಲ ಅಂತ ತಿಳ್ಕೋಬೇಕು. ಒಂದೇ ಒಂದ್ಸಲ ಎದ್ದು ಪಂಜಾಬ್ ಬೀಸಿದ್ನಿ ಅಂದ್ರೆ ಬ್ಯಾಟ್ ಯಾವ್ದಾಗಿರ್ಲಿ ಬ್ಯಾಟಕ್ಕೆ ಮೋರ್ದ ನನ್ನ.